ಏನಿಲ್ಲ ಸರ್, ಬರೇ ಯಾವ್ದಾನ ಒಂಚೂರು ವ್ಯವಸಾಯ ಮಾಡ್ತೀವಿ.
ಹಾ
ವ್ಯವಸಾಯ ಮನೆ ಮಕ್ಕಳ ಸಹಾಯ, ಅದರಲ್ಲೂ ಏನೂ ಇಲ್ಲ.
ಹಾ
ಲಾಸ್ ಆಗಿದ್ಮೇಲೆ ಇವೆಲ್ಲ ನಾವು ಕಡಿಮೆ ರೇಟ್ ನಾವು ಕಟ್ಟಕ್ ನಿಂತ್ಕೊಂಡ್ವಿ.
ಹಾ ಹಂಗೆ ಐತೆ
ಹಾಲಿನ ರೇಟ್ ಎಲ್ಲಿ ಸರ್ ಮೂವತ್ತು ರೂಪಾಯಿ ಕೊಡ್ತಾವ್ರೆ ಈಗ, ಅದೇನೋ ಮಿಷಿನ್ ಅಂತ ಕೊಡ್ರು ಸವ್ರೆ.
ರೇಟ್ ಐತೆ.
ಅವಾಗ ಸರ್ ನಮ್ಗೆ ಅದೇ ಮೇಲಾಗಿತ್ತು ಸರ್, ಬರೀ ಆರ್ನೂರು ಏಳ್ನೂರು ರೂಪಾಯಿ ಒಂದು ಬೂಸಾದ ಮೂಟೆ ಇತ್ತು.
ಹಾ ಹಾ
ದಿನಸಿ ರೇಟ್ ಕಡಿಮೆ ಇತ್ತು. ಅದರಿಂದ ನನಗೆ ಲಾಸ್ ಲಾಸ್ ಅಂತೇಳಿ ಶೆಡ್ಡಿನೇ ಮಾರ್ಕೊಂಡು ಹೋಗ್ಬಿಡ್ತಾರೆ.
ಹಾ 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 ಶೆಡ್ಡೆ ಶೆಡ್ಡೆ ಕತ್ಕೊಂಡು ಹೊಲ್ಟೋಗ್ತಾರೆ.
ಈ ಹಾ ಅಷ್ಟೇ ಸರ್, ಅಷ್ಟೇ ಆಗೋದು.
ಎಲ್ಲ ಗುರು, ನಾವಿವತ್ತೊಬ್ಬ ರೈತರ ಮನೆಗೆ ಬಂದಿದ್ದೀವಿ. ರೈತರ ಮನೆಯಲ್ಲಿ ಯಾವ ತರ ಪ್ರಾಣಿ ಸಾಕ್ತಾರೆ, ಏನೇನ್ ಪ್ರಾಣಿ ಸಾಕ್ತಾರೆ, ಹಂಗೆ ಅವ್ರ ಮನೆ ನೋಡ್ಕೊಂಡು ಶೆಡ್ ನೋಡ್ಕೊಳ್ಳೋಣ ಬನ್ನಿ. ಹಂಗಂದ್ರೆ welcome back ವೀಕ್ಷಕರೇ, ಇದು Sakath Sanju dairy farming ಬನ್ನಿ ತೋರಿಸ್ತೀನಿ. ರೈತರೇ ನಮಸ್ಕಾರ, ನಾವು ಇಲ್ಲಿ Sakath Sanju dairy farming ಕಡೆಯಿಂದ. ಆ ನಿಮ್ ಹೆಸರು?
ಹರ್ಷವರ್ಧನ.
ಆ ನೀವು ಏನೇನ್ ಪ್ರಾಣಿ ಸಾಕ್ತೀರಾ, ಹಂಗೆ ಆ, ನಮ್ಗೊಂದ್ ಸ್ವಲ್ಪ ಈ ಹೈನುಗಾರಿಕೆ ಬಗ್ಗೆ ಒಂದ್ ಸ್ವಲ್ಪ ಹೇಳಿ ಸರ್.
ಏನ್ ಹೇಳೋಣ ಸರ್, ಹಸ್ಗಳು ಸಾಕೊಂಡಿದ್ವಿ ಮೂರು ಹಸ.
ಹಾ
ಮೊದ್ಲು ಒಂದ್ ಹಸ ಹತ್ತು ಹಸ ಕಟ್ಟಿದ್ವಿ, ಯಾಕ ಲಾಸ್ ಅನ್ನಿಸ್ತು.
ಹಾ ಹಾ
ಅದಕ್ಕೆ ಎಲ್ಲ ಮಾರ್ಬಿಟ್ಟು ಬರೀ ಮೂರ್ ಹಸ ಯಾವ್ದೋ ಸ್ವಲ್ಪ ಲೋಕಲ್ ಆಗಿರೋವಂತ ಮೂರ್ ಹಸ ಇಟ್ಕೊಂಡಿದ್ವಿ ಅಷ್ಟೇ.
ನಿಮಗೆ ಹಸುಗಳು ಬಿಟ್ಟು ಬೇರೆ ಏನ್ ಕಡೆಯಿಂದನಾದ್ರೂ ನಿಮಗೆ ಲಾಭ ಬರುತ್ತಾ ನಿಮ್ಗೆ?
ಏನಿಲ್ಲ ಸರ್, ಬರೇ ಯಾವ್ದಾನ ಒಂಚೂರು ವ್ಯವಸಾಯ ಮಾಡ್ತೀವಿ.
ಹಾ
ವ್ಯವಸಾಯ ಮನೆ ಮಕ್ಳ ಸಹಾಯ, ಅದರಲ್ಲೂ ಏನೂ ಇಲ್ಲ, ಎಲ್ಲಾನು ಲಾಸು.
ಹಾ ಆ ಈ ಹಸುಗಳು ಎಲ್ ತಂದಿ ನೀವು? ಈ ಹಸು ಬಗ್ಗೆ ಹೇಳೋದಾದ್ರೆ ಆ ನಮ್ಗೇನ್ ಹೇಳ್ತೀರಾ?
ಇದು ಮೊನ್ನೆ ತಗೊಂಬಂದಿದ್ದೆ ಸರ್,
ಹಾ ಹಾ ಹಾ
ಲಾಸ್ ಆಗಿದ್ಮೇಲೆ ಇವೆಲ್ಲ ನಾವು ಕಡಿಮೆ ರೇಟ್ ನಾವು ಕಟ್ಟಕ್ ನಿಂತ್ಕೊಂಡ್ವಿ.
ಹಾ ಯಾಕ್ ಲಾಸ್ ಆಯ್ತು? ಹೈನುಗಾರಿಕೆಯಲ್ಲಿ ಲಾಸ್ ಆಗಲ್ಲ ಅಂತಾರೆ ಸ್ವಲ್ಪ ಜನ. ನೀವು
ಲಾಸ್ ಆಗುತ್ತೆ ಸರ್. ಈ ಹಸ ಇವಾಗ ಮೊನ್ನೆ ಕರು ಹಾಕಿದೆ ನೋಡಿ ಸರ್, ಅದೇ ಕರು.
ಹಾ ಹಾ
ಈ ಹಸ ಕರು ಹಾಕಿದ್ಮೇಲೆ ನಾಲ್ಕು ತಿಂಗಳು ನಮಗೆ ಖುಷಿ ಆಗುತ್ತೆ ಸರ್.
ಹಾ
ಆಮೇಲಿಂದ ನಾವು ಕೈಯಿಂದ ಹಾಕಿ ಮೇಕ್ ಮೇಯಿಸ್ಬೇಕು ಸರ್ ಇದನ್ನ.
ಕೈಯಿಂದ ಹಾಕಿ ಮೇಯಿಸ್ಬೇಕು.
ಏ ಕೈಯಿಂದ ಹಾಕಿ ಮೇಯಿಸ್ಬೇಕು.
ಇದು ಎಷ್ಟ್ ಲೀಟರ್ ಹಾಲು ಕೊಡುತ್ತೆ?
ಅಕಸ್ಮಾತ್ ಏನೇನಿದ್ದು ಗಬ್ಬ ಆಗ್ಲಿಲ್ಲ ಅಂತಂದ್ರೆ ಲೇಟ್ ಆಗುತ್ತೆ, ಕನ್ಸೀವ್ ಕನ್ಸೀವ್ ಲೇಟ್ ಆಗೋದಾದ್ರೆ ನಾವೇನ್ ಮಾಡ್ತೀವಿ ಅಂತಂದ್ರೆ ಅವಾಗ ಅದು ಆಲ್ ಡೌನ್ ಆಗುತ್ತೆ, ನಮ್ಗೆ ಅದು ಖರ್ಚು ಅದಕ್ಕೆ ಸರೋಗುತ್ತೆ, ನಮ್ಗೇನು ಉಳಿಯೋದಿಲ್ಲ.
ಹಾ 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 ಇದು ಎಷ್ಟ್ ಲೀಟರ್ ಹಾಲು ಕೊಡ್ತೈತಿ ಇವಾಗ ಈ ಹಸು?
ಈಗ ಒಂದ್ ಎಂಟು ಲೀಟರ್ ಬರ್ತಾವೆ ಸರ್ ಅದರಲ್ಲಿ.
ಎಂಟ್ ಲೀಟರ್ ಹಾಲು ಬರ್ತೈತಿ ಇವಾಗ.
ಹಾ
ಆ ಈ ಹಸು ಎಲ್ ತಂದಿದ್ದು? ಹಂಗೆ ಇದು ಎಷ್ಟ್ ಲೀಟರ್ ಹಾಲು ಕೊಡುತ್ತೆ? ಇದು ಎಷ್ಟನೇ ಸೂಲು?
ಈ ಇದು ಆಲೆ ಒಂದ್ ಮೂರನೇ ಸೂಲ್ ಆಗಿದೆ ಸರ್, ಇದು ಹೊಸ ಮೂರನೇ ಸೂಲ್ ಆಗಿದೆ ಇದು.
ಹಾ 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 ನಿಮ್ಗೆ ಹೈನುಗಾರಿಕೆಯಿಂದ ಲಾಸ್ ಐತೆ, ಫುಲ್ ಲಾಸು.
ಲಾಸ್ ಆಗಿದೆ, ಫುಲ್ ಲಾಸ್ ಆಗಿರೋದಕ್ಕೆ ಸರ್ ನಾವು ಹಸುಗಳೆಲ್ಲ ಮಾರ್ಬಿಟ್ಟು ಸುಮ್ಮನೆ ಸಾಕು ಕಮ್ಮಿ ರೇಟ್ ನಾವು ಕಟ್ಕೊಂಡಿದ್ದೀವಿ.
ಹಾ ಎಷ್ಟ್ ಲೀಟರ್ ಹಾಲು ಕರೀತಿ ಇದು?
ಇದರಲ್ಲಿ ಒಂದು ಒಂಬತ್ತೊಂಬತ್ತು ಬರೋ ಸಹ, ಎಲ್ಲದರಲ್ಲೂ ಒಂದು ಒಂಬತ್ತೊಂಬತ್ತು ಲೀಟರ್ ಬರ್ತೈತೆ
ಹಾ ಹಾ ಒಂಬತ್ತು ಲೀಟರ್ ನಿಮ್ಗೆ ಹಾಲು ಸಿಗ್ತಾ ಇದೆ.
ಅಷ್ಟೇ.
ಎಷ್ಟ್ ಲೀಟರ್ ಒಂದ್ ಲೀಟರ್ಗೆ ಯಾವ ತರ ಹಾಕೋ?
ಆದ್ರೆ ಈಗ ಆಲ್ರೆಡಿ ಇವೆಲ್ಲ ಕಡಿಮೆ ಆಗಿದಾವೆ ಇವಾಗ ಅಲ್ಲಿ ಎಲ್ಲ ಇವು
ಹಾ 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 ಆ, ಇವ ನಿಮ್ಗೆ ಹೆಂಗ್ ರೇಟ್ ಹಾಕೊಡ್ತಾವ್ರೆ ಹಾಲಿಂದು?
ಕಡಿಮೆ ಆಗಿದೆ. ಈಗ ಬಿಡಿ ಸರ್, ಬೂಸ ನೋಡಿರಿ ಒಂದೂವರೆ ಸಾವಿರ ಸರ್.
ಹಾ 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 ಹಾ
ಹಿಂಡಿ ಪ್ಯಾಕೆಟ್ ನೋಡಿರಿ ಆ ಸಾವಿರದ ಏಳ್ನೂರು ರೂಪಾಯಿ ಒಂದು ಹಿಂಡಿ, ಏಳ್ನೂರು ರೂಪಾಯಿ.
ಒಂದ್ ಹಿಂಡಿ ಸಾವಿರದ ಏಳ್ನೂರು ರೂಪಾಯಿ. ಆ ನಿಮ್ಗೆ ಹಾಲಿನ ರೇಟ್ ಕಮ್ಮಿ ಆದ್ರೂ ಅದು ಜಾಸ್ತಿ ಹಂಗೆ ಐತೆ.
ಹಾಲಿನ ರೇಟ್ ಎಲ್ಲಿ ಸರ್ ಮೂವತ್ತು ರೂಪಾಯಿ ಕೊಡ್ತಾವ್ರೆ ಈಗ, ಅದೇನೋ ಮಿಷಿನ್ ಅಂತ ಕೊಡ್ರು ಸವ್ರೆ.
ಹಾ
ನಮ್ಮ ಫ್ಯಾಟ್ ಇಲ್ಲ ಅಂತಾರೆ, ಒಂದೊಂದು ಹಸಿನಲ್ಲಿ ಫ್ಯಾಟ್ ಬರಲ್ಲ.
ಹಾ ಹಾ
ಹಂಗಾಗ್ಬಿಟ್ಟು ನೋಡಿ ಆ ಹಸಿನಲ್ಲಿ ಇವಾಗ ಮೊನ್ನೆ ಕರು ಹಾಕಿರೋದಕ್ಕೆ ಎಳಗಂಜಿ ಹಾಲು ಫ್ಯಾಟ್ ಬರ್ತಾ ಇಲ್ಲ, loss loss full ಲಾಸ್ ಆಗ್ತಾ ಇದೆ.
ಹಾ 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 loss, full loss ಆಗ್ತಾ ಇದೆ ನಿಮ್ಗೆ. ಹೈನುಗಾರಿಕೆ
ಹೈನುಗಾರಿಕೆಯಲ್ಲಿ ಫುಲ್ ಲಾಸ್ ಆಗುತ್ತೆ ಸರ್.
ಮತ್ತೀಗ ನಮ್ಗೆ ಯುವ ರೈತರು ಏನಾದ್ರು ಹೈನುಗಾರಿಕೆ ಮಾಡ್ಬೇಕು ಅಂದ್ರೆ ಅವ್ರಿಗೆ ನೀವು ಏನು ಹೇಳಕ್ ಇಷ್ಟ ಪಡ್ತೀರಾ?
ಏನ್ ಹೇಳ ಸರ್, ಏನ್ ಹೇಳಕ್ ಇಷ್ಟಪಡಲ್ಲ ಸರ್. ಅವ್ರವ್ರ ಧೈರ್ಯ ಸರ್ ಅಷ್ಟೇ ಅದು.
ಅವ್ರವ್ರ ಧೈರ್ಯ, ಅವ್ರ ಹಸ ಕಟ್ಟೋದ್ರ ಮೇಲೆ.
ಅವ್ರವ್ರ ಧೈರ್ಯ, ಅವ್ರವ್ರ ಧೈರ್ಯ.
ಈ ವಸ್ತು ಆದ್ರೆ ಈ ವಸ್ತು ಹೇಳೋದಾದ್ರೆ ಏನ್ ಹೇಳ್ತೀರಾ?
ಇವೆಲ್ಲಾನು ಅಷ್ಟೇ ಸರ್. ಇವು ಇದೂನು ಅಷ್ಟೇ ಕ ಇದ್ ಮಾಡಿ ಇದು ಆಲೆ ಮೂರ್ ತಿಂಗಳಾಯ್ತು ಕರು ಹಾಕಿ.
ಮೂರ್ ತಿಂಗಳು.
ಈಗ ಒಂದ್ ಆರ್ ಲೀಟರ್ ಬರ್ತಾ ಇದೆ ಇದ್ರಲ್ಲಿ.
ನೀವು ಟೋಟಲ್ ದಿನಕ್ಕೆ ಎಷ್ಟು ಲೀಟರ್ ಹಾಲು ಹಾಕ್ತೀರಾ?
ನಾವೊಂದ್ ಹದಿನೆಂಟು ಲೀಟರ್ ಹಾಲು ಹಾಕ್ತಾ ಇದೀವಿ ಸರ್.
ಹಾ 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 ನಿಮ್ಗೆ ಬೂಸ ಎಷ್ಟು ಖರ್ಚ?
ಈಗ ಹೇಳಿ ಸರ್, ಹದಿನೆಂಟು ಲೀಟರ್ ಹಾಲು ಹಾಕ್ತಾ ಇದೀವಿ ಸರ್.
ಹಾ
ಒಂದ್ ನಾಲ್ಕು ತಿಂಗಳು ಕರು ಹಾಕಿ ಒಂದ್ ನಾಲ್ಕು ತಿಂಗಳು ಹಾಕ್ಬೋದು ಸರ್.
ಹಾ
ಇವಾಗ ಇದು ನಮ್ಗೆ ಕನ್ಸೀವ್ ಆಗ್ತಾ ಇಲ್ಲ, ಇದು ಕನ್ಸೀವ್ ಆಗ್ತಾ ಇಲ್ಲ, ಲೇಟ್ ಕನ್ಸೀವ್ ಆಗ್ತಾ ಐತೆ ಯಾಕೋ.
ಕನ್ಸೀವ್ ಆಗ್ತಿಲ್ಲ. ಹಾ ಹಾ
ಈ ಲೇಟ್ ಕನ್ಸೀವ್ ಏನೋ ಆಗ್ತಾ ಇರೋದ್ರಿಂದ ನಮ್ಗೆ ಲಾಸ್ ಕಂಡು ಬರ್ತಾ ಐತೆ ಹಾಲು ಇದರಲ್ಲಿ.
ಹಾ ಲಾಸು.
ಹ್ಮ್ ನಾಲ್ಕು ತಿಂಗಳು ಚೆನ್ನಾಗಿ ಕರಿತಾವ ಸರ್.
ಹಾ ನೀವು ಮೆಡಿಸಿನ್ ಎಲ್ಲ?
ನಾಲ್ಕು ತಿಂಗಳು ಕರಿತಾವ ಇಲ್ಲ ಅಂತ ಹೇಳಲ್ಲ.
ಹಾ
ನಮ್ಗೊಂದ್ ಅರ್ಧ ಉಳಿಯುತ್ತೆ, ಅವಕ್ಕೊಂದ್ ಅರ್ಧ ತಿಂಡಿ ಹುಲ್ಲು ಅಂತ ಹೇಳಿ ಹಾಕ್ತಿವಿ.
ಹಾ ಹಾ
ಅದಾದ ನಂತರ ಏನು ಉಳಿಯಲ್ಲ ಸರ್.
ಹಾ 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 ನೀವೆಲ್ಲ ಇವಾಗ ಬೂಸ ಎಲ್ಲ ನಿಮ್ಗೆ ಇಲ್ಲಿಗೆ ಬರುತ್ತಾ, ನೀವೇ ಹೋಗಿ ತಗೊಂಬರೋ?
ನಾವೇ ಹೋಗಿ ತಗೊಬರ್ತೀವಿ ಸರ್, ನಾವೇ ಹೋಗಿ ತಗೊಂಬರ್ತೀವಿ.
ನಿಮಗೆ ಹದಿನೈದು ದಿವಸಕ್ಕೆ ಎಷ್ಟು ಬೂಸ, ಎಷ್ಟು ಫೀಲ್ಡು ಎಲ್ಲ ಬೇಕಾಗುತ್ತೆ?
ನಮಗೊಂದು ಹದಿನೈದು ದಿವಸಕ್ಕೆ ಒಂದು ಐದು ಚೀಲ ಬೇಕಾಗುತ್ತೆ ಸರ್ ಮೂರು ಹಸಿಗೆ.
ಐದ್ ಚೀಲ ಬೇಕಾಗುತ್ತೆ.
ಹ್ಮ್ ಒಂದ್ ಐದಾರು ಚೀಲ ಬೇಕಾಗ್ತದೆ.
ಅಂದ್ರೆ ಲಾಸ್ ಆಗ್ತಾ ಇದೆ ನಿಮ್ಗೆ ಹಸ್ಗಳಾಗೆಲ್ಲ. ಹಾ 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 ಈ ಹಸು ಹೇಳೋದಾದ್ರೆ ಏನ್ ಹೇಳ್ತೀರಾ ಈ ಹಸುಗೆ?
ಈ ಹಸಿಗೆ ಇನ್ನೇನ್ ಹೇಳೋಣ ಸರ್, ಎಲ್ಲ ಇವೆಲ್ಲ ಟೋಟಲ್ ಎಲ್ಲ ಒಂದೇ ರೇಟು ಸರ್. ಎಲ್ಲ ಎಲ್ಲ ಒಂದೇ ಮಾಡಿದಾಗ ಎಲ್ಲ ಒಂದೇ ತರವೇ.
ಹಾ
ಹಂಗಾಗಿ
ನೀವು ಇವಾಗ ಹಸ್ಗಳ್ ಬಿಟ್ಟು ಬೇರೆ ಕಡೆಯಿಂದ ನಿಮಗೆ ಎಲ್ಲೂ ಲಾಭ ಬರ್ತಾ ಇಲ್ಲ.
ಇಲ್ಲ ಸರ್, ಇದು ಯಾವ್ದೋ ಒಂದ್ ಸ್ವಲ್ಪ ಇದೊಂದ್ ಸ್ವಲ್ಪನೇ ನಮಗ್ ಜಮೀನ್ ಇರೋದು.
ಇದು ಗದ್ ನೀವು ಮೇವೆಲ್ಲ ತಾಂತೀರಾ ಅಥವಾ ನಿಮ್ಗೆ ಸಿಗುತ್ತಾ ಮೇವ್?
ಇಲ್ಲ ಸರ್, ನಾವು ಮೇವು ಬೆಳ್ಕಂತೀವಿ, ಸ್ವಲ್ಪ ದಿನ್ನೆ ಇದೆ, ದಿನ್ನೆಯಲ್ಲಿ ಡ್ರೈ ಮೇವು ಬೆಳ್ಕಂತೀವಿ.
ಹಾ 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 ಹಾ
ಹಂಗಾಗಿ ಇದೊಂದ್ ಸ್ವಲ್ಪ ಜೋಪ್ ಬರುತ್ತೆ ನೀರು ಮಳೆ ಜಾಸ್ತಿ ಆದಾಗ.
ಹಾ ಹಾ ಹಾ
ಈ ಜಾಸ್ತಿ ಆದಾಗ ಏನಾಗುತ್ತೆ ಅಂತಂದ್ರೆ ಇದು ಜೋಪ್ ಹಿಡಿಯುತ್ತೆ.
ಹಾ
ಇದ್ರಲ್ಲಿ ನಾವು ಜೋಳ ಬೆಳೆಯಕ್ ಆಗಲ್ಲ ಆಗಲ್ಲ.
ಹಾ ಜೋಳ ಬೆಳೆಯಕ್ ಆಗಲ್ಲ. ಹಾ
ಅದಕ್ಕಾಗಿ ಇದನ್ನೊಂದ್ ಸ್ವಲ್ಪ ಗದ್ದೆ ಮಾಡ್ಕಂತೀವಿ ಮನೆ ಪೂರ್ತಿಗಾಗ್ಲಿ ಮನೆಗೆ.
ಮನೆಗೆ ಮೆಡಿಸಿನ್ ಎಲ್ಲ ನೀವೇ ಹಾಕಂತೀರಾ ಸ್ಕೂಲ್ಗೆ?
ಇಲ್ಲ ಸರ್, ಡಾಕ್ಟರ್ನ ಕರೆಸ್ತೀವಿ ನಾವು.
ಡಾಕ್ಟರ್ನ್ ಕರೆಸ್ತೀರಾ? ಅದೇನೋ ಕೆಚ್ಚಲು ಬಾವು ಆಗುತ್ತೆ ಅಂತಾರೆ ಅದೆಲ್ಲ.
ಅವು ಅದೊಂದಕ್ಕೆ ಟ್ಯೂಬ್ ನಾವೇ ತಂದು ಹಾಕ್ತೀವಿ ಸರ್, ಕೆಚ್ಚಲ್ ಬಾವು ಆಗೋದಕ್ಕೆ.
ಆ ಟ್ಯೂಬ್ ನೀವೇ ತಂದು ಹಾಕ್ತೀರಾ? ಈ ಮೇಕೆ ಎಲ್ಲ ಸಾಕಿದೀರಾ, ಅದ್ರಲ್ಲಿ ಲಾಭ ಕಂಡು ಬಂದಿ?
ಅದ್ರಲ್ಲಿ ಏನಿಲ್ಲ ಸರ್, ಅದು ಯಾರೋ ನೆಂಟರು ಕೊಟ್ಟಿರೋದು ಸರ್ ಅದು.
ಹಾ ಹಾ ಹಾ
ಆ ನೆಂಟರು ಕೊಟ್ಟಿರೋದನ್ನ ತಗೊಂಬಂದು ಸಾಕೊಂಡಿದೀವಿ.
ಹಾ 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 ಇವೆರಡು ನೆಂಟು ಕೊಟ್ರು. ಹಾ ನಿಮ್ದು ಓಟ ಚೆನ್ನಾಗ್ ಬಂದಿದೆಯಲ್ಲ, ಅದಕ್ಕೆ ಏನೇನ್ ಮೇವ್ ಹಾಕ್ತೀರಾ?
ಏನಿಲ್ಲ ಸರ್, ಸೊಪ್ಪು ಕಟ್ತೀವಿ.
ಹಾ
ಆ, ಮಾಮೂಲಿ ಹಸಿ ಹಸ ತಿನ್ ಬೂಸ ತಿಂತವೆ ನಾವು ಹೋಗಿ, ಹಸ ಬೂಸ ಫೀಲ್ಡು ಅಷ್ಟೇ.
ಹಾ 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 ಫೀಲ್ಡು. ಹಾ ಹಾ ಇದು ಯಾವ್ದೋ ಕರ ಐತಲ್ಲ ಇದ ಇದು?
ಇದು ಹೇಳಿ ಸರ್, ಇದು ಕೆಂದ ಸಿಂದಿದು.
ಹಾ ಕೆನ್ವಸಿಂದು ಕರ.
ಹ್ಮ್ ಇದು ಮೊನ್ನೆ ಒಂದು ಎಂಟತ್ತು ದಿವಸ ಆಗೈತೆ ಸರ್ ಹಾಕಿದ್ದು.
ಹಾ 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 ಇದಕ್ಕೆ ಏನೇನ್ ಇಕ್ತೀರಾ, ಮೇವ್ ಹಾಕ್ತೀರಾ?
ಇದಕ್ಕೇನಿಕ್ಕಲ್ಲ ಸರ್, ಬರೀ ಹಾಲೊಂದು ಕುಡಿತಾ ಐತಿ ಇನ್ನ ಇದು.
ಹಾ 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 ಇವಾಗ ಇದು ನಿಮ್ ಮನೆ?
ಹಾಲೊಂದು ಕುಡಿತಾ ಐತೆ ಅಷ್ಟೇ ಇದು. ಹ್ಞೂ ಸರ್, ನಮ್ಮ ಮನೆ ಎಲ್ಲ ಇಲ್ಲೇ ಇದ್ದೀವಿ.
ಹಾ ಹಾ
ಈಗ ಹಿಂದೆಗಡೆ ಶೆಡ್ ಮಾಡಿದೀವಿ, ಇದು ಮನೆ ಇದು.
ಏಯ್ ಹಾ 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 ಇದು ನಿಮ್ ಮನೆ.
ಇದು ನಮ್ಮ ಮನೆ.
ಹಾ ಬನ್ನಿ, ನಮ್ಮ ರೈತರ ಮನೆ ಹೇಗಿರುತ್ತೆ, ಯಾವ ಯಾವ ತರ ಇಟ್ಕೊಂಡವ್ರೆ ಮನೆ ನೋಡ್ಕೊ ಬರೋಣ ಬನ್ನಿ. ಬನ್ನಿ ಅಣ್ಣ, ನಮಗೊಂದ್ ಸ್ವಲ್ಪ ಮನೆ ತೋರಿಸ್ರಿ.
ನೋಡಿ
ಇದು ನಿಮ್ ಮನೆನಾ?
ಹ್ಞೂ ಸರ್, ನಮ್ಮನೆ.
ಇದು ನಿಮ್ ಮನೆ, ಇದು ನಿಮ್ಮ ರೂಮ್ ರೂಮ್ ಹಾ ಹಾ ಇಲ್ಲಿ ನೀವ್ ಇರ್ತೀರಾ.
ಹಾಂ, ರೂಮ್ ರೂಮ್ ರೂಮ್. ಹಾಂ, ಅಡುಗೆ ಮನೆ ಇದು.
ಇದು ಅಡ್ಗೆ ಮನೆ, ಇದು ಅಡ್ಗೆ ಮನೆ.
ಹಾಂ,
ಹಾ, ಹಂಗೆ ಬನ್ನಿ, ನಿಮ್ಗೆ ಹಂಗೆ ಶೆಡ್ ತೋರಿಸ್ತೀನಿ ಬನ್ನಿ. ಶೆಡ್ ಅವ್ರು ರೈತರಿಗೆ ಶೆಡ್ ಯಾವ ತರ ಇರುತ್ತೆ, ಅವ್ರಿಗೆ ತುಂಬಾ ಲಾಸ್ ಆಗ್ತಾ ಇದೆ ಅಂತೆ. ಬನ್ನಿ, ಶೆಡ್ ಯಾವ ತರ ಇರುತ್ತೆ ತೋರಿಸ್ತೀನಿ ನೋಡಿ. ಇದು ಅವ್ರ ಶೆಡ್ ಅಂತೆ, ಬನ್ನಿ ತೋರಿಸ್ತೀನಿ ನಿಮ್ಗುನು. ಅಣ್ಣ, ಇದು ಎಷ್ಟೆಷ್ಟು ಅಡಿ ಐತಣ್ಣ ಶೆಡ್?
ಇದು ಹತ್ತಡಿ ಉದ್ದ ಸರ್, ಅಲ್ಲ ಹದಿನೈದು ಅಡಿ ಉದ್ದ, ಹತ್ತಡಿ ಅಗಲ ಇದೆ ಸರ್.
ಹಾ ಹಾ ಹಾ, ಎಷ್ಟು ಹಸು ಕಟ್ಟಾಕ್ತೀರಾ ಇದ್ರಲ್ಲಿ?
ಇದರಲ್ಲಿ ಒಂದು ನಾಲ್ಕು ಕಟ್ಬೋದು ಸರ್. ನಾಲ್ಕು
ನೀವು ಕೋಳಿನ ಏನಾದ್ರು ಸಾಕ್ತಿದ್ದೀರಾ?
ಕೋಳಿ ಒಂದು ಎರಡು ಇದಾವೆ ಸರ್.
ಹಾ ಹಾ, ಅದರಿಂದ ನಿಮ್ಗೆ ಏನಾದ್ರು ಲಾಭ ಕಂಡು
ಏ ಲಾಭ ಎಲ್ಲ ಸುಮ್ಮನೆ ಮನೆ ಪೂರ್ತಿ ಸಾಕೊಂಡಿದ್ದೀವಿ ಮನೇಲಿ.
ಮನೆಗೆ? ಹಾ ಹಾ ಹಾ, ಇದು ಇವಾಗ ನಿಮ್ದು ಎಷ್ಟು ಎಕರೆ ಐತ್ ಹೊಲ?
ನಮ್ದೊಂದು ಒಂದೂವರೆ ಎಕರೆ ಇದೆ ಸರ್.
ಒಂದೂವರೆ ಎಕರೆ ಹೊಲ ಐತೆ, ಅದ್ರಲ್ಲೇ ನೀವು ಮೇವೆಲ್ಲ ಬೆಳ್ಕಂತೀರಾ?
ಹ್ಞೂ ಸರ್, ಹ್ಞೂ ಸರ್, ನಾವೆಲ್ಲ.
ಆ, ಇವಾಗ ಮಳೆ ಯಾವ ತರ ಬರ್ತಾ ಇದೆ ನಿಮಗೆ? ಮಳೆಯಿಂದ ಏನಾದ್ರು ಎಫೆಕ್ಟ್ ಹೊಡೆದಿದ್ಯಾ?
ಹಾಂ, ಹ್ಞೂ ಸರ್, ಇವಾಗ ಮಳೆ ಆಲೆ ಇವಾಗ ಇವಾಗ ಮೊನ್ನೆ ಚೆನ್ನಾಗಿ ಬಂದಿದೆ ಸರ್ ಮಳೆ.
ಹಾ ಹಾ ಹಾ
ಈಗ ಆಲೆ ಮಳೆ ನೋಡಿ ಸರ್, ಎಲ್ಲ ಒಣಗ್ತಾ ಇದೆ, ಎಲ್ಲ ಕಳೆ ಗಿಡ ಎಲ್ಲ ಒಣಗೋಗ್ತಾ ಇದಾವೆ ಆಲೆ.
ಹಾ ಹಾ ಹಾ, ಮಳೆ ಬೇಕಾಗಿತ್ತು ಇವಾಗ.
ಈಗ ಮಳೆ ಬೇಕಾಗಿತ್ತು. ಹ್ಞೂ ಸರ್.
ಇಲ್ಲಿ ಹಳ್ಳ ಹೋಗ್ತಾ ಇದೆಯಲ್ಲ, ನೀರ್ ಅವಲ್ಲ ನಿಮ್ಗೆ? ಇದು ಹಳ್ಳದ ಬಗ್ಗೆ ಹೇಳೋದಾದ್ರೆ ಇದು ನೀರ್ ಎಲ್ಗ್ ಹೋಗುತ್ತೆ?
ಇದು ಕೆರೆಗೆ ಹೋಗುತ್ತೆ ಸರ್. ಇದು ಚಾನಲ್, ಇದು ಕೆರೆ ನೀರು ಇಲ್ಲಿ ಚಿನ್ನಭದ್ರ ಅಂತ ಕೆರೆ ಇದೆ, ಆ ಕೆರೆ ತುಂಬಿ ಹಳ್ಳದ ನೀರು ತಿರ್ಗಾ ಮಧುಗಿರಿ ಕೆರೆಗೆ ಹೋಗುತ್ತೆ ಸರ್ ಇದು.
ಹಾ ಹಾ ಹಾ, ಮಧುಗಿರಿ ಕೆರೆಗೆ ಈ ನೀರು ಹೋಗುತ್ತೆ.
ಹಾಂ, ಹ್ಞೂ ಸರ್,
ಹಾ ಹಾ ಹಾ, ಇದು ನಮ್ಮ ರೈತರ ಕಷ್ಟ.
ಹ್ಞೂ ಸರ್,
ನಿಮಗೆ ತುಂಬಾ ಲಾಸ್ ಆಗ್ತಾ ಇದೆ ಹೈನುಗಾರಿಕೆಯಲ್ಲಿ.
ಹ್ಞೂ ಸರ್, ಫುಲ್ ಲಾಸು ಸರ್. ನಾನು ಮೊದಲು ಹತ್ತು ವರ್ಷ ಕಟ್ಟಿದ್ದೆ ಸರ್.
ಹಾ
ಹತ್ತು ವರ್ಷ ಕಟ್ಟಿದ್ಮೇಲೆ ಯಾಕೋ ಹಿಂಗೆ ಸಹ ಒಂದು ಕ ಲೇಟ್ ಕನ್ಸೀವ್ ಆಗೋದು, ಒಂದು ಮೂರು ತಿಂಗಳು ಚೆನ್ನಾಗಿ ಕರಿತವೆ, ಆಮೇಲೆ ಕನ್ಸೀವ್ ಲೇಟ್ ಆಗೋದು.
ಹಾ ಹಾ ಹಾ
ನಾವು ಏನೇನು ನಾವು ಟ್ರೀಟ್ಮೆಂಟ್ ಎಲ್ಲ ಮಾಡಿಸ್ತೀವಿ, ಏನೇ ಟ್ರೀಟ್ಮೆಂಟ್ ಮಾಡಿಸಿದ್ರು ಒಂದೊಂದು ಕನ್ಸೀವ್ ಲೇಟ್ ಆದಾಗ ನಮಗೆ ಆಲ್ ಡೌನ್ ಆಗುತ್ತೆ.
ಹಾ ಹಾ
ಆಲ್ ಡೌನ್ ಆದ ನಂತರ ನಮಗೆ ಕೈಯಿಂದ ಹಾಕಿ ಮೇಯಿಸೋವಷ್ಟು ಇದಾಗುತ್ತೆ, ಲಾಸ್ ಆಗುತ್ತೆ.
ನಿಮ್ಗೆ ಅವಾಗ ಹಿಂದೆ ಎಲ್ಲ ಎಷ್ಟು ಬೂಸ ರೇಟ್ ಇತ್ತು, ಅವಾಗ ಹಾಲಿನ ರೇಟ್ ಇತ್ತು?
ಆವಾಗ ಸರ್ ನಮಗೆ ಅದೇ ಮೇಲಾಗಿತ್ತು ಸರ್, ಬರೀ ಆರ್ನೂರು ಏಳ್ನೂರು ರೂಪಾಯಿ ಒಂದು ಬೂಸಾದ ಮೂಟೆ ಇತ್ತು.
ಹಾ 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 ದಿನಸಿ ರೇಟ್ ಅವಾಗ ಕಮ್ಮಿ ಇತ್ತು.
ದಿನಸಿ ರೇಟ್ ಕಡಿಮೆ ಇತ್ತು, ದಿನಸಿ ರೇಟ್ ಕಡಿಮೆ ಇತ್ತು ಸರ್ ನಮಗೆ. ಅವಾಗ ಏನು ಕಂಡು ಬರ್ತಿರ್ಲಿಲ್ಲ.
ಹಾ
ಈಗ ಒಂದ್ ಕೆಜಿ ಬೇಳೆ ಬಂದು ನೂರ ಎಂಬತ್ತು ರೂಪಾಯಿ ಆಗಿದೆ, ನೂರ ಎಂಬತ್ತು ನೂರ ತೊಂಬತ್ತು ರೂಪಾಯಿ ಆಗಿದೆ ಒಂದ್ ಕೆಜಿ ಬೇಳೆ ಬಂದು.
ಹಾ ಹಾ
ಅವಾಗ ಅರವತ್ತು ನಾವು ತರ್ಬೇಕಾದ್ರೆ ನಮ್ಮ ಅಮ್ಮನ ನಮ್ಮ ಅಮ್ಮವ್ರ ಕಾಲದಲ್ಲಿ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಇತ್ತು ಸರ್, ಎರಡ್ ಸಾವಿರದ ಆರು ಎರಡ್ ಸಾವಿರದ ಎಂಟರಲ್ಲಿ.
ಹಾ ಹಾ
ನಮ್ಗೆ ಅದೇ ಜೀವನ ಬೇಕಾಗಿತ್ತು ಅನಿಸ್ತೈತಿ ಈಗ.
ಅದೇ ಜೀವನ ಬೇಕಾಗಿ.
ಈಗ ದಿನಸಿ ರೇಟ್ ಜಾಸ್ತಿ ಆಗಿದೆ ಸರ್, ಉತ್ಪತ್ತಿ ಕಡಿಮೆ.
ಹಾ
ಅವಾಗ ನಮ್ಮ ವಸ್ತುಗಳು ಕರೆಯುವಾಗ ಅಲ್ಲೇ ಅಲ್ಲಿಗೆ ಸರೋಗೋದು, ನಮ್ಗೇನ್ ಮ್ಯಾನೇಜ್ ಹಂಗೆ ಮ್ಯಾನೇಜ್ ಆಗೋದು.
ಹಾ
ಸ್ವಲ್ಪ ಆದ್ರೂ ಲಾಸ್ ಕಂಡು ಬಂತು, ಮಾರ್ಬಿಟ್ವಿ ಎಲ್ಲ. ಅದಕ್ಕೇನೆ ಮೂರೇ ಮೂರು ಇಟ್ಕೊಂಡ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟು ಸರ್.
ಮೂರೇ ಮೂರಿ. ನೀವು ನೀರು ಗಟ್ಟಿ ಮುಸ್ರೆ ಕುಡಿಸ್ತೀರಾ ಅಥವಾ ಏನಾದ್ರು?
ಇಲ್ಲ ಸರ್, ನೀರು ಹಾಕ್ಬಿಟ್ಟು ಕುಡಿಸ್ಬಿಟ್ಟು.
ಅವಕ್ಕೆ ಎಷ್ಟು ಬೇಕೋ ಅಷ್ಟು ನೀರ್ ಇಡ್ತೀರಾ. ನಿಮ್ಮ ಮೂರ್ ಹಸುಗಳಲ್ಲಿ ಲಾಸ್ ಆಗಿದೆ. ಹೈನುಗಾರಿಕೆ ಮಾಡೋರಲ್ಲಿ ಆ, ಲಾಭ ಇದೆ ಅನ್ನುತ್ತೆ, ಇವಾಗ ನೋಡಿದ್ರೆ ಲಾಸ್ ಆಗ್ತಾ ಇದೆ ಅಂತ ಕೇಳಿಸ್ಕೊಂಡಿದ್ರಲ್ಲ ವೀಕ್ಷಕರೇ. ಆ ನೋಡಿ, ಇನ್ನ ಏನಾದ್ರು ಕೇಳ್ಬೇಕು ಅಂದ್ರೆ ಇವಾಗ ಕೇಳೋಣ ಬನ್ನಿ, ಅವ್ರ ಹಸುಗಳೆಲ್ಲ ನೋಡೋಣ ಬನ್ನಿ ಇನ್ನೊಂದ್ ತಿರ್ಗಾ.
ನೋಡಿ ವೀಕ್ಷಕರೇ, ಇವಾಗ ಈ ಮೇಕೆ ಬಗ್ಗೆ ಸ್ವಲ್ಪ ಕೇಳೋಣ. ಈ- ಈ ಮೇಕೆ ಹೇಳೋದಾದ್ರೆ ಏನ್ ಹೇಳ್ತೀರಣ್ಣ? ಈ ಮೇಕೆ ಇವಾಗ ಎಷ್ಟನೇ ಸೂಲು? ಯಾ-
ಇದು ಆಲೆ ಎರಡನೇ ಸೂಲು ಸರ್.
ಹಾ.
ಇದು ಎರಡನೇ ಸೂಲು ಆಗಿದೆ.
ಹಾ.
ಈಗ ಮೂರನೇ ಸೂಲಿಗೆ ಈಲ ಈಲಾಗಿದೆ ಇದು.
ಎಷ್ಟ್ ಮರಿ ಹಾಕುತ್ತೆ ಒಂದ್ ಸರಿಗೆ?
ಇದರಲ್ಲಿ ಎರಡು ಮರಿ ಹಾಕುತ್ತೆ ಸರ್ ಇದು.
ಇದು ಇನ್ನು ಇದ್ರ ಜೊತೆ ಮರಿ
ಅದ್ರದ್ದು ಅದ್ರದ್ದು ಹೆಣ್ಣು ಮರಿ ಮಾರಾಕಿದ್ವಿ ಸರ್. ಹ್ಞೂ ಸರ್.
ಮಾರಾಕಿರಾ? ಆ, ಈ ನೋಡಿ, ಇವ್ರು ಕೋಳಿನ ಸಾಕೋರೆ. ಇವ್ರು ಮನೆಗೋಸ್ಕರ ಅಂದ್ರೆ ಇವಾಗ ನೀವು ಕುಯ್ ಕುಯ್ಕೊಂಡ್ ತಿನ್ನಾಕ ಸಾಕಿರೋದು?
ನಾವು ಕುಯ್ಕೊಂತಿನ ಸರ್, ಮಾರಕ್ಕೇನಲ್ಲ, ಕುಯ್ಯಕ್ಕೆ ಅಷ್ಟೇ.
ಆ, ನೀವು ಕುಯ್ಕೊಂಡ್ ತಿನ್ನಾಕ ಕೋಳಿನೂ ಸಾಕಿದ್ರ.
ಹ್ಞೂ ಹ್ಞೂ.
ಆ ಈ ಕ- ಇದ್ರಲ್ಲಿ ಎರಡು ಮರಿ ಇನ್ನೊಂದ್ ಮೂರ್ ತಿಂಗಳಲ್ಲಿ ಹಾಕುತ್ತೆ.
ಹ್ಞೂ ಸರ್, ಈ ಮೂರು ತಿಂಗಳೇನಿಲ್ಲ ಸರ್, ಇನ್ನೊಂದು ಇಪ್ಪತ್ತು ದಿವಸ ತಿಂಗಳಲ್ಲಿ.
ಇನ್ನೊಂದ್ ಇಪ್ಪತ್ತು ದಿವಸ ತಿಂಗಳಲ್ಲಿ ಆ, ಇದು ಮೇಕೆ ಹಾಕುತ್ತೆ, ಮರಿ ಹಾಕುತ್ತೆ.
ಮರಿ ಹಾಕುತ್ತೆ, ಮರಿ ಹಾಕುತ್ತೆ. ಹ್ಞೂ
ನೋಡಿದ್ರಲ್ಲ ವೀಕ್ಷಕರೇ, ಬನ್ನಿ ಹಂಗೆ ಮತ್ತೆ ನಿಮ್ಗೆ ಇದು ತರ್ಬೇಕಾದ್ರೆ ಎಷ್ಟ್ ರೇಟ್, ಇವಾಗ ಎಷ್ಟ್ ರೇಟ್ ಅಂತ ತೋರಿಸ್ತೀನಿ. ಅವ್ರು ಹಂಗೆ ಹೊಡ್ಕೊಂಡ್ ಹೋಗ್ತಾರೆ ಮೇಯ್ಸಕ್ಕೆ, ಆಲೆ ಟೈಮ್ ಆಯ್ತು ಅಂತ ಹೇಳಿದ್ರು. ಅಣ್ಣ, ನೀವು ಇದು ತರ್ಬೇಕಾದ್ರೆ ಎಷ್ಟು ತರ್ತೀರಾ, ಮಾರ್ಬೇಕಾದ್ರೆ ಯಾವ ತರ ತರ್ತೀರಾ?
ಸರ್, ತರಬೇಕಾದ್ರೆ ಇದು ಐವತ್ತೈದು ಸಾವಿರ ಬಿದ್ದಿತ್ತು ಸರ್ ಇದು.
ಐವತ್ತೈದು ಸಾವಿರ ತರ್ಬೇಕಾ?
ಐವತ್ತೈದು ಸಾವಿರ ಬಿದ್ದಿತ್ತು.
ಹಾ ಹಾ.
ಅಕಸ್ಮಾತ್ ಅಲ್ಲಿ ಇದೇನೋ ನಾವು ಚೆನ್ನಾಗಿ ನೋಡ್ಕೊಳ್ತೀವಿ.
ಹಾ.
ಇದು ಏನಾನ ಕನ್ಸಿ ಇವಾಗ ಕರಿತಾ ಇದೆ ಎಂಟೆಂಟು ಲೀಟ್ರು, ನಮಗೊಂದ್ ಅರ್ಧ ಉಳಿತೈತೆ.
ಹಾ. ಹಾ.
ಒಂದ್ ನಾಲ್ಕು ತಿಂಗಳಾದ್ಮೇಲೆ ಇದು ಆ ಕನ್ಸಿ ನನ್ ಕನ್ಸಿ ಲೇಟ್ ಆಯ್ತು ಅಂತಂದ್ರೆ ನಮ್ಗೆ ಲಾಸ್ ಕಂಡು ಬರ್ತದೆ ಸರ್ ಇದು.
ಹ್ಮ್. ಹಾ. ನೀವು ತರ್ಬೇಕಾದ್ರೆ ಏನೇನ್ ನೋಡ್ ತರ್ತೀರಾ ಅಂತ ನಮ್ಗೆ ಹೇಳಿದ್ರೆ?
ತಿರ್ಗಾ ಏನ್ ಸರ್ ನೋಡೋದು, ನಾವು ತೊಟ್ಟು ಹೊಡಿತೀವಿ, ತೊಟ್ಟು ಹೊಡಿತೀವಿ, ಮತ್ತೆ ಈ ನರಕಟ್ ನೋಡ್ತೀವಿ, ಬಾಯಿ ನೋಡ್ತೀವಿ, ಅಲ್ಲಿ ಅಲ್ಲಿ ನೋಡ್ತೀವಿ.
ತೊಟ್ಟು ಹೊಡಿತೀರಾ? ನರ್ಕಟ್ಟು, ಬಾಯಿ ಅಲ್ಲು ಅಲ್ಲಿ ನೋಡ್ತೀರಾ? ಹಾ ಹಾ.
ಆಮೇಲಿಂದ ಕರೆಕ್ಟ್ ಆಗಿ ನಮಗೆ ಹಸು ಕರೆಕ್ಟ್ ಆಗಿ ಇದೆಯಾ, ನಮ್ಮ ವಾತಾವರಣಕ್ಕೆ ಹೊಂದುತ್ತಾ ಇಲ್ವಾ ಅಂತ ಹೇಳಿ ನಾವು ನೋಡಿ ಹಸು ತಗೊಬರೋದು ಸರ್.
ಹಾ, ನಿಮ್ಗೆಲ್ಲ ಅನುಭವ ಇದೆ.
ಅನುಭವ ಇದೆ ಸಾ.
ಹ್ಮ್.
ನಾನು ಅನುಭವದಲ್ಲಿ ನಾನು ನಮ್ಮ ಸರ್ವಿಸ್ ನಮ್ಮ ಅಪ್ಪನ ಕಾಲದಲ್ಲಿಂದ ನಮ್ಗೆ ಮೂವತ್ತೈದು ವರ್ಷ ಸರ್ವಿಸು.
ಹಾ ಹಾ, ಸರ್ವಿಸು.
ನನ್ ನನಗೆ ಸರ್ವಿಸ್ ಬಂದು ನಮ್ಮ ಅಮ್ಮನ ನಮ್ಮ ಅಮ್ಮನ ಹ್ಯಾಂಡ್ ಓವರ್, ನಮ್ಮಮ್ಮ ಡೆತ್ ಆದ್ಮೇಲೆ ನನ್ನ ಹ್ಯಾಂಡ್ ಓವರಿಗೆ ಬಂದು ಹದಿನೆಂಟು ವರ್ಷ.
ಹಾ. ಹದಿನೆಂಟು ವರ್ಷ ಅವಾಗ್ಲಿಂದ ನಿಮಗೆ ಚೆನ್ನಾಗಿ ಗೊತ್ತಿದೆ.
ಹದಿನೆಂಟು ವರ್ಷ. ನಾನು ಹದಿನೆಂಟು ವರ್ಷದಲ್ಲಿ ಇಂಜಿನಿಯರಿಂಗ್ ನಾನು ಹತ್ತು ವರ್ಷ ಮಾಡಿದ್ದೆ.
ಹಾ ಹಾ
ಹತ್ತು ವರ್ಷ ಮಾಡಿ ಲಾಸ್ಟ್ ಕಂಡು ಬಂದಿದ್ದಕ್ಕೆ ಸಾಕು ಬೇಡ ಅಂತೇಳಿ ಮೂರು ವರ್ಷ ಇಟ್ಕೊಂಡು ಇದು ಮಾಡ್ತಾ ಇದ್ದೀವಿ.
ಹಾ. ಹಾ ಹಾ. ಒಟ್ನಾಗ ನಿಮ್ಗೆ ಇವಾಗ ಲಾಸ್ ಆಗ್ತಿದೆ.
ನಮ್ಮ ಮನೆ ಪೂರ್ತಿಗೆ, ನಮ್ಮ ಮನೆ ಸಂಸಾರಕ್ಕೆ ಮಾತ್ರ ನಾವು ಮೇಂಟೆನೆನ್ಸ್ ಮಾಡ್ಕೊಂತ ಇದ್ದೀವಿ.
ಹ್ಮ್. ಆ, ನಿಮ್ಗೆ ಇವಾಗ ಗದ್ದೆ ಮಾಡಿದ್ದೀರಾ, ಗದ್ದೆ ಒಳಗೆ ಏನಾದ್ರು ಗದ್ದೆ ಒಳಗೆ ಏನಾದ್ರು ಲಾಭ ಬರುತ್ತಾ?
ಗದ್ದೆ ಮಾಡಿದೀವಿ, ಮತ್ತೆ ಸ್ವಲ್ಪ ಜೋಳ ಹಾಕ್ತೀವಿ. ಇಲ್ಲ ಸಾರ್, ಲಾಭ ಇಲ್ಲ ಸರ್, ಅದ್ರಲ್ಲಿ ಲಾಭನೇ ಬರಲ್ಲ ಸರ್ ಅದ್ರಲ್ಲಿ.
ಲಾಭ ಬರಲ್ಲ.
ಮನೆ ಪೂರ್ತಿಗೆ ಅಕ್ಕಿ ಆಗ್ಲಿ, ಮನೆ ಭತ್ತ, ಮನೆ ಪೂರ್ತಿಗೆ ಭತ್ತ ಬೆಳ್ಕೊಂತೀವಿ, ಅದಕ್ಕೋಸ್ಕರ ಮಾಡಿರೋದು ಸರ್.
ಹಾ. ಹಾ,
ಆಳೆ ಸಿಗಲ್ಲ, ಏನ್ ಮಾಡೋಣ ಸರ್?
ಮ- ಇದು ಆಳೆ ಸಿಗಲ್ಲ ನಿಮ್ಗೆ.
ಆಳು ಸಿಗಲ್ಲ, ಏನಿಲ್ಲ ಸರ್, ಎಲ್ಲ ಗಾರ್ಮೆಂಟ್ಸ್ ಹೋಗ್ತಾರೆ.
ಹಾ.
ಏನ್ ಮಾಡೋಣ ಇದ್ರಲ್ಲಿ?
ಎಲ್ಲ ನೀವೇ ಮಾಡ್ಕೋಬೇಕು, ತುಂಬಾ ಕಷ್ಟ ಆಗ್ತಾ ಇದೆ.
ಎಲ್ಲ ನಾವು ತುಂಬಾ ಕಷ್ಟ ಸರ್.
ಮೇವೆಲ್ಲ ಮಾರ್ತೀರಾ ಅಥವಾ ನೀವೇ ಇಕ್ಕಂತೀರಾ ಸ್ಕೂಲ್ ಮೇವೆಲ್ಲ?
ಆಯ್ತಾ? ಇಲ್ಲ ಸರ್, ಮೇವು ನಾವ್ ಯಾವ್ದು ಮಾರಲ್ಲ, ಇನ್ನ ನಾವೇ ಕೊಂಡ್ಕೊಳ್ತೀವಿ
ಹಾ, ಕೊಂಡ್ಕೊಂತೀರಾ.
ಅಷ್ಟೇ ಸರ್. ಮೂರ್ ವರ್ಷ ಮೇಂಟೆನೆನ್ಸ್ ಮಾಡ್ಕೊಂಡಿದೀವಿ, ಇನ್ ಮುಂದೆ ಮಾಡಕ್ ಹೋಗಲ್ಲ ಸರ್, ಸಾಕು ಇಷ್ಟೇ.
ಹಾ. ಹ್ಮ್, ಸಾಕಿಷ್ಟೇ. ಹ್ಮ್.
ಲಾಸ್ ಕಂಡ್ ಬರೋದು ಯಾಕೆ ಮಾಡ್ಬೇಕು?
ಹಸುಗಳಲ್ಲಿ ತುಂಬಾ ಲಾಸು.
ಹ್ಞೂ ಸರ್, ಸಿದ್ದರಾಮಯ್ಯ ಅವ್ರವ್ರು ಯಾಕೋ ಸರ್ ಸರ್ ಸಿದ್ದರಾಮಯ್ಯ ಸರ್ಕಾರ ಸರ್ಕಾರ ಬಂದ್ಮೇಲೆ ರೇಟ್, ಹಾಲಿನ ರೇಟು ಕಡಿಮೆ ಮಾಡ್ಬಿಟ್ಟು ಹಾಲು ಕೊಳ್ಳೋರ್ಗೆ ಐದು ರೂಪಾಯಿನ ಜಾಸ್ತಿ ಮಾಡವ್ರೆ, ಆ, ನಮ್ಗೆ ಹಾಲು ಹಾಕೋರ್ಗೆ ಉತ್ಪಾದಕರಿಗೆ ಐದು ರೂಪಾಯಿ ಡೌನ್ ಮಾಡವ್ರೆ, ಹೊತ್ತು ಹತ್ತು ರೂಪಾಯಿನ ಅವರೇ ಇದ್ ಮಾಡ್ಕೊಂಡವ್ರೆ.
ಕಡಿಮೆ ಮಾಡೋರೆ. ಹ್ಮ್. ಹ್ಮ್ ಹ್ಮ್ ಹ್ಮ್. ಅಲ್ಲ ಅವ್-
ನಮ್ಮಂತವ್ರನ್ನೇನು ನೋಡೋದಿಲ್ಲ ಅವ್ರು ಯಾಕೋ.
ಹ್ಮ್ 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 ಎಲ್ಲ ಅವ್ರೊಟ್ಟಿಗೆ ಯಾಕಂತವ್ರೆ.
ಅವ್ರೊಟ್ಟಿಗೆ ಏನು ಉಳಿಯಲ್ಲ ಸರ್, ಲಾಸು, ಹೈನುಗಾರಿಕೆ ಲಾಸು. ಸುಮ್ನೆ ಯಾರೋ ಹೇಳ್ಬೋದು, ಯಾರೋ ಈಗ ಯಾರೋ ಬೆಂಗಳೂರಿಂದ ಯಾರೋ ಬಂದು ದುಡ್ಡಿರೋರು ಬರ್ತಾರೆ, ಎಲ್ಲೋ ಒಂದ್ ಎರಡ್ ಎಕರೆ ಜಮೀನ್ ತಗೊಂತಾರೆ, ಅದ್ರಲ್ಲಿ ಹೈನುಗಾರಿಕೆ ಅಂತ ಹೇಳ್ಬಿಟ್ಟು ಮಾಡ್ತಾರೆ, ಫಾರ್ಮ್ ಮಾಡ್ತಾರೆ, ಯಾರನ್ನೋ ತಂದು ಆಳಿಕ್ತಾರೆ, ಅವ್ರು ಯಾಕೆ ಸರಿಯಾಗಿ ನೋಡ್ಕೊಳಲ್ಲ, ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲಿಂದ ನನಗೆ ಲಾಸು ಲಾಸು ಅಂತೇಳಿ ಶೆಡ್ಡಿನೇ ಮಾರ್ಕೊಂಡು ಹೊರಗೋಗ್ಬಿಡ್ತಾರೆ.
ಹ್ಮ್ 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 ಶೆಡ್ಡೆ ಶೆಡ್ಡೆ ಕತ್ಕೊಂಡ್ ಹೊರ್ಟೋಗ್ತಾರೆ.
ಈ ಹಾ ಅಷ್ಟೇ ಸರ್, ಅಷ್ಟೇ ಆಗೋದು.
ಹಾ ಹಾ ಇದು ಹೈನುಗಾರಿಕೆಯಲ್ಲಿ ತುಂಬ.
ಇದೇ ಹೈನುಗಾರಿಕೆ ಸರ್, ಅಷ್ಟೇ.
ಹ್ಮ್ ನೀವು ಮೇಕೆನೂ ಸಾಕಿದ್ದೀರಾ, ಕೋಳಿ ಸಾಕಿದ್ದೀರಾ, ಎಲ್ಲ ತರ ಮಾಡ್ಕೊಂಡಿದ್ರ, ಆದ್ರೂ ಲಾಸ್ ಆಗ್ತಾ ಐತ್ ನಿಮ್ಗೆ, ಫುಲ್ ಲಾಸ್ ಐತ್ ನಿಮ್ಗೆ.
ಲಾಸ್ ಅದು ಲಾಸ್.
ಹ್ಮ್ ನೋಡಿದ್ರಲ್ಲ ವೀಕ್ಷಕರೇ, ಇದು ನಮ್ಮ ರೈತರ ಕಷ್ಟ ಆಗಿದೆ. ಈ ರೈತರ ಕಷ್ಟ ಏನಾಗ್ತಾ ಇದೆ ಅಂತ ನೋಡಿದ್ರಲ್ಲ. ಮಳೆ ಸರಿಯಾಗಿ ಬರ್ತಿಲ್ಲ, ಮಳೆ ಬಂದ್ರು ಸಮೇತ ನಮ್ಗ್ ಮಳೆ ಬಂದ್ರು ಕರೆಕ್ಟ್ ಟೈಮಿಂಗ್ ಮಳೆ ಬರ್ತಿಲ್ಲ, ಇವಾಗೆಲ್ಲ ಒಣಗೋಗ್ತೈತೆ. ಮಳೆ ಬಂದ್ರೆ ಒಂದೇ ಸರಿ ಜೋರಾಗಿ ಮಳೆ ಬರುತ್ತೆ, ಅವಾಗ ನೀನ್ ಮಳೆ ತಿರ್ಗಾ ನಿಂತೋದ್ರೆ ಬರೋದೇ ಇಲ್ಲ ಮಳೆ. ಆ ಆ ತರ ಆಗ್ತಾ ಇದೆ ನಮ್ ರೈತರ ಕಷ್ಟ. ತಿರ್ಗಾ ಹಾಲಿನ ರೇಟ್ ಕೇಳಿರಲ್ಲ, ಫುಲ್ ಹಾಲಿನ ರೇಟ್ ಎಲ್ಲ ಫುಲ್ ಕಮ್ಮಿ ಆಗೋಗಿದೆ ಅಂತೆ. ಆ ನೋಡಿದ್ರಲ್ಲ, ಬೇಳೆದೆಲ್ಲ ಹೇಳಿದ್ರು ಈ ಈ ತರ ಐತೆ ನಮ್ಮ ರೈತರ ಕಷ್ಟ. ಹಂಗೆ ಅವ್ರು ಹೇಳಿದ್ರು ನಮ್ ಗದ್ದೆಯಲ್ಲೂ ಮನೆಗಷ್ಟೇ ಬೆಳ್ಕಂತೀವಿ ಭತ್ತ ಎಲ್ಲ ಅಂತ. ಆ ಇವರಿಗೆ ತುಂಬಾ ಲಾಸ್ ಆಗ್ತಾ ಇದೆಯಂತೆ ಹೈನುಗಾರಿಕೆಯಲ್ಲಿ. ನೀವು ಯಾರನ್ನ ಯುವ ಜನರು ಹೈನುಗಾರಿಕೆ ಮಾಡ್ಬೇಕು ಅಂದ್ರೆ ಎಲ್ಲಾ ಸ- ತರಾನು ಕೇಳ್ಕೊಂಡು ಮಾಡ್ರಿ ಅಂತ ಹೇಳ್ತೀನಿ. ಇಷ್ಟ ಆಗಿತ್ತು ಈ ವಿಡಿಯೋ. ಈ ವಿಡಿಯೋನ ಎಂಡ್ ಮಾಡ್ತಾ ಇದೀನಿ. Thank you for watching.